Hi friends, welcome back to our YouTube channel. ಇವತ್ತಿನ ವಿಷಯ ಏನಂತ ನಿಮಗೆ ಥಂಬ್ನೈಲ್ ನೋಡಿನೇ ಗೊತ್ತಾಗಿರುತ್ತೆ. ಸೊ ನಾನಿವತ್ತು B M T C document verification ಬಗ್ಗೆ ನಾನಿವತ್ತು ತಿಳಿಸ್ತಾ ಇದ್ದೀನಿ. ಯಾಕೆಂದರೆ ನಾನು ನಾನು ಕೂಡ ಇವತ್ತು ಹೋಗಿ ಡಾಕ್ಯುಮೆಂಟ್ ವೆರಿಫಿಕೇಷನ್ನ ಮುಗಿಸ್ಕೊಬಂದಿದ್ದೀನಿ. ಸೊ ಅಲ್ಲಿ ಆದ ನನಗಾದಂಥ ಎಕ್ಸ್ಪೀರಿಯೆನ್ಸು ಮತ್ತು ವಿದ್ಯಾರ್ಥಿಗಳು ಯಾವ ಯಾವ ತಪ್ಪನ್ನು ಮಾಡ್ತಾರೆ, ಸೊ ಆ ತಪ್ಪು ನೀವು ಮಾಡಬೇಡಿ ಅಂತ ಹೇಳ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಸೊ ನಿಮ್ಗೆ ಗೊತ್ತಿರೋ ಹಾಗೆ ನಾವು ನವಂಬರ್ ಒಂದನೇ ತಾರೀಕಿಂದ ಡಿ ವಿ ನಡೀತಾ ಇದೆ. ಸೊ ಅಪ್ ಟು ಡಿಸೆಂಬರ್ ಎರಡನೇ ತಾರೀಕುವರೆಗೂ ಇರುತ್ತೆ, ಆಯಿತಾ? ಡಿಸೆಂಬರ್ ಎರಡು ಏನಂದರೆ, ನಿಮ್ಮ ಡಾಕ್ಯುಮೆಂಟ್ಸ್ ಏನಾದರೂ ಮಿಸ್ಟೇಕ್ ಆಗಿದ್ದರೆ ಅವತ್ತೊಂದಿನ ಯಾರ್ಯಾರೆಲ್ಲ ಇವಾಗ ಡಾಕ್ಯುಮೆಂಟ್ ಮಿಸ್ ಆಗಿದೆ ಅವ್ರಿಗೆ ಡಿಸೆಂಬರ್ ಎರಡನೇ ತಾರೀಕು ಒಂದಿನ ಮತ್ತೆ ಅವಕಾಶ ಕೊಟ್ಟಿದ್ದಾರೆ. ಸೊ ಅದಕ್ಕೋಸ್ಕರ ಹಾಗಾದರೆ ಬನ್ನಿ. ಫಸ್ಟ್ ಬ್ಯಾಚು ಎಂಟೂವರೆಗಿರುತ್ತೆ ಮತ್ತು ಎರಡನೇ ಬ್ಯಾಚು ಹನ್ನೊಂದುವರೆಗಿರುತ್ತೆ. ಸೊ ಯಾರ್ಯಾರೆಲ್ಲ ಫಸ್ಟ್ ಬ್ಯಾಚ್ ಇರುತ್ತೆ, ದಯವಿಟ್ಟು ನೀವು ಟಿಫನ್ ಮಾಡ್ಕೊಂಡು ಹೋಗೋದು ಬೆಟರ್. ಯಾಕೆಂದರೆ ಅವರು ಟಿಫನ್ ಮಾಡಿಕೊಂಡು ಒಂದು ಒಂಬತ್ತುವರೆಯಿಂದ ಸ್ಟಾರ್ಟ್ ಮಾಡ್ತಾರೆ. ಅಪ್ ಟು ನನಗೆ ಹನ್ನೊಂದುವರೆ ಆಯಿತು. ಸೊ ಸುಮ್ಮನೆ ಯಾಕೆ, ಟಿಫನ್ ಮಾಡ್ಕೊಂಡು ಹೋಗೋದೇ ಒಳ್ಳೇದು ಅಂದ್ಕೊತೀನಿ. ಸೊ ಇನ್ನು ಮೇಯ್ನಾಗಿ ಯಾವ್ಯಾವೆಲ್ಲ ಡಾಕ್ಯುಮೆಂಟ್ ಚೆಕ್ ಮಾಡ್ತಾರೆ ಅಂದರೆ, ನಿಮ್ಮ S L C marks card ಮತ್ತು P U C marks card, ಇವೆರಡು ಮೇಯ್ನು. ಅದರಲ್ಲಿ ನಿಮ್ಮ ಡೇಟ್ ಆಫ್ ಬರ್ತು ಮತ್ತು ನಿಮ್ಮ ನೇಮ್ ಚೆಕ್ ಮಾಡ್ತಾರೆ. ಮತ್ತು ಯಾರ್ಯಾರ್ದೆಲ್ಲ ಪಿ ಡಿ ಪಿ ಇದೆ, ಸೊ ಅವರು ನಿಮ್ಮ ಅವ್ರಿಗೆ ತುಂಬ ತುಂಬ ಚೆಕ್ ಮಾಡ್ತಾರೆ. ಏನೇನೆಂದರೆ, ನಿಮ್ಮ ತಂದೆಯವರ ಆಧಾರ್ ಕಾರ್ಡ್ ಕೂಡ ತೊಗೊಂಡೋಗ್ಬೇಕು, ಇಲ್ಲ ನಿಮ್ಮ ತಾಯಿಯವ್ರದ್ದು ಮತ್ತು ನಿಮ್ಮ ತಾತವ್ರದ್ದು ವಂಶವೃಕ್ಷ ಎಲ್ಲ ಕೇಳ್ತಾ ಇದ್ದಾರೆ. ಸೊ ಯಾರ್ಯಾರ್ದೆಲ್ಲ ಪಿ ಡಿ ಪಿ ಇದೆ ನೀವು ಎಲ್ಲ ತೊಗೊಂಡೋಗಿ, ಇಲ್ಲಾಂದರೆ ಮತ್ತೆ ರಿಜೆಕ್ಟ್ ಮಾಡ್ತಾರೆ, ಇಲ್ಲಾಂದರೆ ಮತ್ತೆ ಇನ್ನೊಂದು ಸಲ ಅದೇ ಡಿಸೆಂಬರ್ ಎರಡನೇ ತಾರೀಕು ಕರೀತಾರೆ. ಅದು ಬಿಟ್ಟು ನಿಮ್ಮ ಇನ್ಕಮ್ಮು ಇನ್ಕಮ್ ಚೆಕ್ ಮಾಡ್ತಾರೆ. ಇನ್ಕಮ್ಮು ನೀವು ಅಪ್ಲಿಕೇಶನ್ ಹಾಕಿದಾಗ ವ್ಯಾಲಿಡ್ ಇತ್ತಾ ಅಂತ ಅದೊಂದು ಚೆಕ್ ಮಾಡ್ತಾರೆ. ಮತ್ತು ಕಂಡಕ್ಟ್ರು ಲೈಸೆನ್ಸು, ಲೈಸೆನ್ಸ್ ನಂಬರು ಮತ್ತು ಬ್ಯಾಡ್ಜ್ ನಂಬರ್ ಕರೆಕ್ಟಾಗಿ ನೀವು ಮೆನ್ಷನ್ ಮಾಡಿದ್ದೀರಾ ಮತ್ತು ಅಪ್ಲಿಕೇಶನ್ ಡೇಟ್ ಒಳಗೇ ನೀವು ಅದನ್ನು ತೊಗೊಂಡಿದ್ದೀರಾ ಅಂತ ಅವೆರಡು ಚೆಕ್ ಮಾಡ್ತಾರೆ. ಮತ್ತು ಹೈಟು, ಮೇಯ್ನ್ ಹೈಟಲ್ಲಿ ತುಂಬ ಜನ ಹೇಳ್ತಾಯಿದ್ರು ವೇರಿಯೇಷನ್ ಆಗುತ್ತೆ ವೇರಿಯೇಷನ್ ಆಗುತ್ತೆ ಅಂತ. ಸೊ ನೀವು ನೋಡ್ತಾ ಇರ್ಬೋದು, ನನಗನ್ಸ್ದಂಗೆ ಡಿಜಿಟಲ್ ಇತ್ತು ಆಯಿತಾ, ಏನು ವೇರಿಯೇಷನ್ ಬಂದಿಲ್ಲ. ನಂದು one sixty eight point five ಇತ್ತು, ಪಾಯಿಂಟ್ ಫೈವ್ ಮಾತ್ರ ವೇರಿ ಆಗಿದೆ ಅಷ್ಟೇ. ನನಗನ್ಸ್ದಂಗೆ ವೇ ಹೈಟು ಯಾರ್ಯಾರೆಲ್ಲ one sixty one one sixty two ಇದ್ದೀರಾ, ಸೊ ನೀವೆಲ್ಲ ಆರಾಮಾಗಿ ಪಾಸ್ ಆಗ್ತೀರಾ. ಮತ್ತು ಡಾಕ್ಯುಮೆಂಟ್ ವೆರಿಫಿಕೇಷನು ತುಂಬ ಸ್ಟ್ರಿಕ್ಟಾಗಿ ನಡೀತಾ ಇದೆ, ಆಯಿತಾ? ಯಾವುದೇ ರೀತಿ ಅಕ್ರಮಗಳು ಆಗಲ್ಲ. ಸೊ ಅದಕ್ಕೆಲ್ಲ ತಲೆ ಕೆಡಿಸ್ಕೋಬೇಡಿ. ಸೊ ಇಷ್ಟು ಮೇಯ್ನಾಗಿ ಚೆಕ್ ಮಾಡ್ತಾರೆ.
ಮತ್ತು ನಿಮ್ಗೆ ಏನಾದರೂ ಡೌಟ್ ಇದ್ದರೆ ನೀವು ಕಮೆಂಟ್ಸಲ್ಲಿ ತಿಳಿಸ್ಬೋದು, ನಾನು ನಿಮಗೆ ನಿಮ್ಮ ಡೌಟ್ನ ಕ್ಲಾರಿಫೈ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಸೊ ಎಲ್ಲ ಮುಗಿದ್ಮೇಲೆ ಈ ಥರ ನಿಮಗೆ ಒಂದು ಸರ್ಟಿಫಿಕೇಟ್ ಕೊಡ್ತಾರೆ. ಮತ್ತು ಇದರಲ್ಲಿ ನಿಮ್ಮ ಮಾರ್ಕ್ಸು ಕೂಡ ಮೆನ್ಷನ್ ಮಾಡ್ತಾರೆ, ನೋಡ್ತಾ ಇರ್ಬೋದು. ನಿಮ್ಮ ಪಿ ಯು ಸಿ ಮಾರ್ಕ್ಸು ಮತ್ತು ನಿಮ್ಮ ಕ್ಯಾಟಗರಿ, ನಿಮ್ಮ ಸಿ ಇ ಟಿಯಲ್ಲಿ ತೊಗೊಂಡಿರೋ ಮಾರ್ಕ್ಸು ಆಯಿತಾ, ಎರಡು ಮೆನ್ಷನ್ ಮಾಡಿ ಅಗ್ರಿಗೇಟ್ ಮಾಡಿ ಟೋಟಲ್. ಸೊ ಇಲ್ಲಿ ಕಾಣ್ತಾ ಇದೆ ನೋಡಿ, ಐವತ್ತೊಂಬತ್ತು ಪಾಯಿಂಟ್ ಎರಡು ಒಂಬತ್ತು ಅಂತ, ಇದು ಟೋಟಲ್ ಮಾರ್ಕ್ಸು. ಮತ್ತು ವೆರಿಫಿಕೇಷನ್ ಮಾಡಿದವ್ರ ಸೈನು. ಸೊ ಫೈನಲಿ ನಿಮ್ಗೆ ಈ ಕಾಪಿ ಸಿಕ್ತಂದರೆ ನಿಮ್ಮದು ಡಿ ವಿ ಕಂಪ್ಲೀಟ್ ಆಗಿದೆ ಅಂತ. ಸೊ ಇಷ್ಟ ಆಗಿತ್ತು ಫ್ರೆಂಡ್ಸ್. ಯಾರ್ಯಾರ್ದೆಲ್ಲ ಇನ್ನೂ ಮುಂಬರುವ ದಿನಗಳಲ್ಲಿದೆ ಹೋಗಿ ವೆರಿಫಿಕೇಷನ್ ಕಂಪ್ಲೀಟ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಎಲ್ಲ ಒಂದು ಸೆಟ್ ಜೆರಾಕ್ಸ್ ಅಷ್ಟೇ. ಮತ್ತು ಫೋಟೋ ಏನು ಫೋಟೋ ಏನು ಕೇಳಲಿಲ್ಲ, ಒಂದು ಫೋಟೋ ಅದು ಕಾಲ್ ಲೆಟ್ರಿಗೆ ಅಂಟಿಸ್ಕೊಂಡು ಹೋಗ್ಬೇಕು, ಅದೊಂದೇ. ಅದು ಬಿಟ್ಟು ಸೆಲ್ಫ್ ಅಟ್ ಅಟ್ಯಾಸ್ಟೆಡು ಏನು ಏನು ಕೇಳಲ್ಲ ಫ್ರೆಂಡ್ಸ್, ಅದಕ್ಕೆಲ್ಲ ತಲೆ ಕೆಡಿಸ್ಕೊಳಕ್ಕೆ ಹೋಗಬೇಡಿ. ಮತ್ತು ಎಲ್ಲ ಒಂದು ಸೆಟ್ ಜೆರಾಕ್ಸು ಮತ್ತು ಒರಿಜಿನಲ್ ಡಾಕ್ಯುಮೆಂಟ್ಸ್ ಅಷ್ಟಿದ್ರೆ ಸಾಕು ಅಷ್ಟೇ. ಆಧಾರ್ ಕೂಡ ಆಧಾರ್ ಕಾರ್ಡ್ ಕೂಡ ಒರಿಜಿನಲ್ ಕೇಳಲಿಲ್ಲ ಅವರು. ಅವ್ರು ಕೇಳೋದು ಇಷ್ಟೇ, ನಿಮ್ಮದು S L C marks card, P U C marks card, conductor licence, Kannada ಮಾಧ್ಯಮ ರೂರಲ್ಲು ಇದ್ದರೆ ಅವೆರಡು, ಮತ್ತು ಅವೆರಡರಲ್ಲಿ ನಿಮ್ಮ ಎಚ್ ಎಮ್ ಸೈನ್ ಕೂಡ ಆಗಿರಬೇಕು, ಮತ್ತು ಶೇ ಕ್ಷೇತ್ರ ಶಿಕ್ಷಣಾಧಿಕಾರಿ ಅವ್ರ ಸೈನ್ ಕೂಡ ಆಗಿರಬೇಕು, ಮತ್ತು ಡೇಟ್ ಮೆನ್ಷನ್ ಆಗಿರಬೇಕು. ಹಂಗಿದ್ರೆ ಮಾತ್ರ ಅಕ್ಸೆಪ್ಟ್ ಮಾಡ್ತಾರೆ, ಇಲ್ಲಾಂದರೆ ರಿಜೆಕ್ಟ್ ಮಾಡ್ತಾರೆ. ತುಂಬ ಜನ ರಿಜೆಕ್ಟ್ ಆದರು. ಮತ್ತು ವುಮೆನ್ಸ್ ಯಾರಾದರೂ ಈ ವಿಡಿಯೋ ನೋಡ್ತಾ ಇದ್ದರೆ, ವುಮೆನ್ಸು ಮೂರು ಜನ ಏನೋ ಬಂದಿದ್ರು ಅಷ್ಟೇ. ಮೂರು ಜನದಲ್ಲಿ ಒಬ್ಬರು ಹೈಟಲ್ಲೇ ರಿಜೆಕ್ಟ್ ಆದರು. ಸೊ ವುಮೆನ್ಸ್ ತುಂಬ ತುಂಬ ಅಂದರೆ ತುಂಬ ಕಾಂಪಿಟೇಷನ್ ಕಮ್ಮಿ ಇದೆ. ಯಾರ್ಯಾರ್ದೆಲ್ಲ ಡಿ ವಿ ಬಂದಿದೆ, ನಿಮ್ಮ ಡಿ ವಿ ಮುಗಿಸ್ಕೊಂಡ್ರೆ ಆಲ್ಮೋಸ್ಟ್ ಜಿ ಎಮ್ಮಲ್ಲೇ ಇನ್ನೂ ಕ್ಯಾಂಡಿಡೇಟ್ಸ್ ಮಿಕ್ತಾರೆ ಲೇಡೀಸ್ಗೆ. ಆಯಿತಾ? ಡೋ ಯಾರು ವರಿ ಆಗಕ್ಕೆ ಹೋಗ್ಬೇಡಿ, ವುಮೆನ್ಸ್ ಯಾರು ಕೇಳೋಕ್ಕೆ ಹೋಗ್ಬೇಡಿ ನಂದಾಗುತ್ತೆ ಅಂತ. ಹಂಡ್ರೆಡ್ ಪರ್ಸೆಂಟ್ ಆಗುತ್ತೆ. ನೀವು ಡಿ ವಿ ಮುಗಿಸಿದ್ದೀರ ಅಂದರೆ ಹಂಡ್ರೆಡ್ ಪರ್ಸೆಂಟ್ ನಿಮಗೆ ಜಾಬ್ ಫಿಕ್ಸು. ಆಲ್ಮೋಸ್ಟ್ ಎಲ್ಲ ಬಂದಿದ್ದರು. ಮತ್ತು ನಾನು ಹೇಳೋದೇನೆಂದರೆ, ಎಚ್ ಕೆಯಲ್ಲಿ ಒನ್ ಇಷ್ಟು ಒನ್ ಆಗಿರೋರು ಕೂಡ ಬಂದಿದ್ದಾರೆ. ಸೊ ನೀವು ಪಾಪ ಇನ್ನೊಬ್ಬರು ಮೇ ಇನ್ನೊಬ್ಬರು ಹೊಟ್ಟೆ ಮೇಲೆ ಏನೋ ಕುಡಿತಾ ಇದ್ದೀರಾ ಅಂತ ನಂಗೆ ಗೊತ್ತಾಗ್ತಾ ಇಲ್ಲ. ಸೊ ದಯವಿಟ್ಟು ಎಚ್ ಕೆಲ್ ಆಗಿರೋರು ಯಾರೂ ಬರೋಕ್ಕೆ ಹೋಗಬೇಡಿ. ನಿಮ್ಮ ಒನ್ ಇಷ್ಟು ಒನ್ನಲ್ಲಿ ಆಗಿದೆ ಅಂದರೆ ಮತ್ತೆ ಇಲ್ಲೇನಕ್ಕೆ ಬರ್ತಾ ಇದ್ದೀರಾ? ಸೊ ನಿಮ್ಮ ಜಾಗದಲ್ಲಿ ಇನ್ನೊಬ್ಬರು ಇನ್ನೊಬ್ರಿಗೆ ಜಾಬ್ ಸಿಗುತ್ತಲ್ಲ. ಸೊ ಅಕಸ್ಮಾತ್ ಸೆಕೆಂಡ್ ಲಿಸ್ಟ್ ಬಿಟ್ಟರೆ ಓಕೆ, ಬಿಟ್ಟಿಲ್ಲ ಅಂದರೆ ಸುಮ್ಮನೆ ಒಂದು ಪೋಸ್ಟ್ ಬ್ಯಾಕ್ಲಾಗಾಗಿ ಉಳೀತಿದೆ. ಸೊ ಯಾರ್ಯಾರೆಲ್ಲ ಎಚ್ ಕೆಯಲ್ಲಿ ಒನ್ ಇಷ್ಟು ಒನ್ ಆಗಿದೆ, ದಯವಿಟ್ಟು ನೀವು ನಾನ್ ಎಚ್ ಕೆ ಡಿ ವಿನ ಅಟೆಂಡ್ ಮಾಡೋಕ್ಕೆ ಹೋಗಬೇಡಿ. ಯಾಕೆಂದರೆ ನೀವು ಅಷ್ಟು ಅಷ್ಟು ದೂರದಿಂದ ನೀವು ಬರ್ ಬಂದು ಹೋಗ್ಬೇಕಂದ್ರೆ ಒಂದು ಎರಡು ಸಾವಿರ ಆದರೂ ಖರ್ಚಾಗುತ್ತೆ. ಸೊ ಸುಮ್ಮನೆ ದುಡ್ಡು ವೇಸ್ಟು, ಟೈಮ್ ವೇಸ್ಟು, ಮತ್ತು ಇನ್ನೊಬ್ಬರು ನಿಮ್ಮಿಂದ ಇನ್ನೊಬ್ರಿಗೆ ಎಲ್ಪ್ ಆಗುತ್ತೆ. ಸೊ ಅದಕ್ಕೋಸ್ಕರ ಎಚ್ ಕೆಲಿ ಯಾರ್ಯಾರ್ದೆಲ್ಲ ಒನ್ ಇಷ್ಟು ಒನ್ ಆಗಿದೆ, ನೀವು ದಯವಿಟ್ಟು ಬರೋಕ್ಕೆ ಹೋಗಬೇಡಿ. ಸೊ ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ವಿಡಿಯೋ. ಇಷ್ಟ ಆಗಿದರೆ ವಿಡಿಯೋಗೆ ಲೈಕ್ ಮಾಡಿ, ಯಾರ್ಯಾರ್ದೆಲ್ಲ ಡಿ ವಿ ಇದೆ ಅವರಿಗೆ ಶೇರ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. Thank you.